Dear students, welcome back to Shivamurthy's Academy YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು passing marks ಎಷ್ಟಿರಬೇಕು, ಇಂಟರ್ನಲ್ ಮಾರ್ಕ್ಸು ಕಂಪಲ್ಸರಿನ, ಎಕ್ಸ್ಟರ್ನಲಲ್ಲಿ ಎಷ್ಟು ಮಾರ್ಕ್ಸು ಸ್ಕೋರ್ ಮಾಡಿದರೆ ನಾವು ಪಾಸ್ ಆಗ್ತೀವಿ, ಪ್ರತಿಯೊಂದು ಡೀಟೇಲ್ಸ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಪ್ರೈವೇಟ್ ಸ್ಟೂಡೆಂಟ್ ಮತ್ತು ರಿಪೀಟರ್ಗೆ ಇಂಟರ್ನಲ್ ಮಾರ್ಕ್ಸ್ ಕೊಡ್ತಾರಾ, ಕೊಟ್ಟರೆ ಯಾವ ರೀತಿ ಕೊಡ್ತಾರೆ, ಪ್ರತಿಯೊಂದು ಡೀಟೇಲ್ಸ್ನ ತಿಳಿತಾ ಹೋಗೋಣ. ತಿಳಿಯೋದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ಅಪ್ಲೋಡ್ ಮಾಡೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಸಿಗುತ್ತೆ. ಹಾಗೆ ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ ಶೇರ್ ಮಾಡಿ. ಸೈನ್ಸ್, ಆರ್ಟ್ಸ್ ಮತ್ತು ಕಾಮರ್ಸು ಮೂರು ಸ್ಟ್ರೀಮ್ ಅವ್ರು ಏನಿದ್ದಾರೆ ಈ ವಿಡಿಯೋನ ನೋಡಿ. ಇಲ್ಲಿ ನಿಮಗೆ ಸೈನ್ಸ್ ಅವರಾದರೆ PC, computer science, physics, chemistry, biology ಹಾಗೆ ಕಂಪ್ಯೂಟರ್ ಸೈನ್ಸು ನಿಮಗೆ ಪ್ರಾಕ್ಟಿಕಲ್ exam ಇರೋದ್ರಿಂದ ಅದು 70 ಮಾರ್ಕ್ಸಿಗೆ ಇರುತ್ತೆ. 70 ಮಾರ್ಕ್ಸಿಗೆ ನೀವು ಮಿನಿಮಮ್ 24 ಮಾರ್ಕ್ಸು ಅಂದರೆ ಥಿಯರಿ ಎಕ್ಸಾಮಲ್ಲಿ 24 ಮಾರ್ಕ್ಸು ಸ್ಕೋರ್ ಮಾಡಬೇಕು. ಸೊ ಪ್ರಾಕ್ಟಿಕಲ್ ಮತ್ತು ಥಿಯರಿ ಎರಡೂ ಕೂಡಿದರೆ ನಿಮಗೆ 35 ಮಾರ್ಕ್ಸ್ ಬಂದರೆ ನೀವು ಪಾಸ್ ಆಗ್ತೀರಾ. ಅದೇ ರೀತಿಯಾಗಿ ಮ್ಯಾಥಮೆಟಿಕ್ಸ್ ನಿಮಗೆ 80 ಮಾರ್ಕ್ಸ್ ಇರೋದ್ರಿಂದ ನೀವು 28 ಮಾರ್ಕ್ಸ್ನ ನೀವು ಥಿಯರಿ ಎಕ್ಸಾಮಲ್ಲಿ ಸ್ಕೋರ್ ಮಾಡಬೇಕು. ಇನ್ನು 20 ಮಾರ್ಕ್ಸು ನಿಮಗೆ ಇಂಟರ್ನಲ್ ಇರುತ್ತೆ. ನಿಮಗೇನಾದರೂ ಅವರು ಇಂಟರ್ನಲಲ್ಲಿ ಮಾರ್ಕ್ಸ್ ಕೊಟ್ಟಿಲ್ಲ ಅಂತಂದರೆ ನೀವು ಮಿನಿಮಮ್ಮು 35 ಮಾರ್ಕ್ಸು ಸ್ಕೋರ್ ಮಾಡ್ಕೋಬೇಕು, ಆವಾಗ ಮಾತ್ರ ಪಾಸ್ ಆಗ್ತೀರಾ. ಇನ್ನು ಕಾಮರ್ಸ್ ಮತ್ತು ಆರ್ಟ್ಸ್ ಸ್ಟೂಡೆಂಟ್ ಅವ್ರಿಗೂ ಕೂಡ 80 ಮಾರ್ಕ್ಸಿಗೆ exam ಇದ್ದರೆ 80 ಮಾರ್ಕ್ಸಿಗೆ exam ಇರುತ್ತಲ್ವ, ಇಂಟರ್ನಲ್ ಮಾರ್ಕ್ಸು 20 ಇರುತ್ತೆ. ನಿಮಗೆ ಇಂಟರ್ನಲ್ ಮಾರ್ಕ್ಸು ಎಕ್ಸಾಮಲ್ಲಿ ಮೀನ್ಸ್ ಕಾಲೇಜಿಂದ ಏನೂ ಕೊಟ್ಟಿಲ್ಲ ಅಂತಂದರೆ, ಪ್ರೈವೇಟ್ ಸ್ಟೂಡೆಂಟ್ ಮತ್ತು ರಿಪಿಟೇಟಿವ್ ಸ್ಟೂಡೆಂಟ್ ಅವ್ರಿಗೆ ಕೊಟ್ಟಿಲ್ಲ ಅಂತಂದರೆ ನೀವೇನು ಮಾಡಬೇಕು, ಮಿನಿಮಮ್ ನೀವು 80 ಮಾರ್ಕ್ಸಿಗೆ 35 ಮಾರ್ಕ್ಸು ಮಿನಿಮಮ್ ನೀವು ಸ್ಕೋರ್ ಮಾಡಬೇಕಾಗತ್ತೆ. ಇದು ನಿಮಗೆ minimum passing package means minimum passing marks ಇಷ್ಟಾಗಿರುತ್ತೆ. 70 ಮಾರ್ಕ್ಸಿಗೆ minimum 24 ತೆಗಿಬೇಕು, 80 ಮಾರ್ಕ್ಸಿಗೆ ಮಿನಿಮಮ್ 28 ತೆಗಿಬೇಕು. ನಿಮ್ಮ ಇಂಟರ್ನಲ್ ಮಾರ್ಕ್ಸು ಮತ್ತು ಎಕ್ಸ್ಟರ್ನಲ್ ಮಾರ್ಕ್ಸ್, ಎಕ್ಸ್ಟರ್ನಲ್ ಅಂದರೆ ಈಗ ನಾಳೆಯಿಂದ ಎಲ್ಲ exam ಬರೀತಿರಲ್ಲ ಅದು ಇಂಟರ್ನಲ್ ಮಾರ್ಕ್ಸು ಮತ್ತು ಎಕ್ಸ್ಟರ್ನಲ್ ಮಾರ್ಕ್ಸು ಅವೆರಡನ್ನೂ ಕೂಡಿದರೆ 35 ಬರಬೇಕು. 35ಕ್ಕಿಂತ ಜಾಸ್ತಿ ಬಂದರೆ ಪಾಸ್ ಆಗ್ತೀರಾ. ಸೊ 35ಕ್ಕಿಂತ ಕಮ್ಮಿ ಬಂದರೆ ಫೇಲ್ ಆಗ್ತೀರಾ. ಸೊ ನಿಮ್ಗೆ ಇವಾಗ 3 ಬೋರ್ಡ್ exam ಇದೆ, exam 1, exam 2, exam 3. ಈ 3 ಬೋರ್ಡ್ exam ಬಗ್ಗೆನೂ ಕೂಡ ಸಾಕಷ್ಟು ಮಾಹಿತಿನ ಕೊಟ್ಟಿದ್ದೀನಿ. ಪ್ರತಿಯೊಂದು ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಚೆಕ್ ಮಾಡಿ. ಹಾಗೆ ನಿಮ್ಮ ಎಲ್ಲ ಎಕ್ಸಾಮ್ಗೂ ಸಂಬಂಧಪಟ್ಟಂತೆ ಪ್ರತಿಯೊಂದು ಸಬ್ಜೆಕ್ಟು ವೀಡಿಯೋಸ್ ಕೂಡ ಅಪ್ಲೋಡ್ ಮಾಡಿದ್ದೀನಿ.
ನಾಳೆ Kannada ಇರೋದ್ರಿಂದ ಕನ್ನಡಕ್ಕೆ ಸಂಬಂಧಪಟ್ಟಂಥ ವೀಡಿಯೋಸ್ ಕೂಡ ಅಪ್ಲೋಡ್ ಮಾಡಿದ್ದೀನಿ. ನಾನು ಅಪ್ಲೋಡ್ ಮಾಡೋಂಥ ವೀಡಿಯೋಸ್ನ ನೀವು ಜಸ್ಟ್ ರೆಫರ್ ಮಾಡಿದರೆ ಸಾಕು, ಅದನ್ನು ಅಷ್ಟು ಚೆನ್ನಾಗಿ ಓದ್ಕೊಂಡ್ರೆ ಸಾಕು. 80ಕ್ಕೆ 85, ಸಾರಿ, 80ಕ್ಕೆ 80 ಮಾರ್ಕ್ಸು ಅಥವಾ ಮಿನಿಮಮ್ 75 ಮಾರ್ಕ್ಸ್ ಅಂತೂ ಈಸಿಯಾಗಿ ಸ್ಕೋರ್ ಮಾಡ್ತೀರಾ. ಪ್ರತಿಯೊಂದು ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿರುತ್ತೆ, ನಿಧಾನಕ್ಕೆ ಚೆಕ್ ಮಾಡಿ, ಅಲ್ಲೇ ಇರುತ್ತೆ. ಆದರೂ ಕಮೆಂಟ್ ಮಾಡ್ತೀರಾ ಲಿಂಕಲ್ಲಿ. PDF ಕೂಡ ನಾನು ಡಿಸ್ಕ್ರಿಪ್ಷನಲ್ಲೇ ಕೊಟ್ಟಿರ್ತೀನಿ. ಸೊ PDF ನಿಮಗೆ ಡಿಸ್ಕ್ರಿಪ್ಷನ್ ಇಲ್ಲ ಅಂತಂದರೆ ಡೈರೆಕ್ಟ್ ಟೆಲಿಗ್ರಾಮ್ ಚಾನಲಲ್ಲೂ ಕೂಡ ಅಪ್ಲೋಡ್ ಮಾಡಿರ್ತೀನಿ. ಟೆಲಿಗ್ರಾಮ್ ಕೂಡ ಜಾಯಿನ್ ಆಗಿ, ಅಲ್ಲೂ ಕೂಡ PDF, notes ಪ್ರತಿಯೊಂದು ಕೂಡ ಅಪ್ಡೇಟ್ ಮಾಡಿರ್ತೀನಿ. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಅನಿಸಿದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ ಶೇರ್ ಮಾಡಿ. ನಿಮ್ಮ ಒಂದು ಲೈಕು, ಸಬ್ಸ್ಕ್ರೈಬು ಹಾಗೆ ಶೇರು ನಮಗೆ ತುಂಬಾ ಮುಖ್ಯವಾಗುತ್ತೆ ಇನ್ನೂ ಹೆಚ್ಚು ವೀಡಿಯೋಸು ಮಾಡಲಿಕ್ಕೆ. ನಾವು ಹೆಚ್ಚು ವೀಡಿಯೋಸ್ ಮಾಡಿದರೆ ನಿಮ್ಮ ಎಕ್ಸಾಮ್ಗೆ ತುಂಬ ಅನುಕೂಲ ಆಗುತ್ತೆ. ನೀವು ಗಮನಿಸ್ಬೋದು, ಮ್ಯಾಮ್ ನೀವು ಕೊಡೋ ಕ್ವಶನ್ನ ನಾವು ಓದ್ಕೊಂಡ್ರೆ ಏನು ಪ್ರೂಫ್ ಮ್ಯಾಮ್ ಇದೇ ಕ್ವಶನ್ಸ್ ಬರುತ್ತೆ ಅನ್ನೋದಕ್ಕೆ. ಸೊ ನಿಮ್ಮ ಸೀನಿಯರ್ಸ್ ಎಲ್ಲ ನಮ್ಮ ಒಂದು ಚಾನಲ್ನಲ್ಲಿ ಅಪ್ಲೋಡ್ ಮಾಡಿರೋಂಥ ವೀಡಿಯೋಸ್ನ ರೆಫರ್ ಮಾಡೇ 90%, 95% ಸ್ಕೋರ್ ಮಾಡಿದ್ದಾರೆ. ನಿಮಗೆ ಪ್ರೂಫು ನನ್ನ ಚಾನಲ್ಗೆ ವಿಸಿಟ್ ಮಾಡಿ, ಪ್ಲೇಲಿಸ್ಟ್ ಪಕ್ಕ ಪೋಸ್ಟ್ ಅಂತ ಒಂದು ಟ್ಯಾಬ್ ಇದೆ, ಅಲ್ಲಿ ನೀವು ಹೋಗಿ ನೋಡಿದರೆ ನಿಮ್ಮ ಸೀನಿಯರ್ಸ್ ಎಲ್ಲ ನಮ್ಮ ಚಾನಲ್ ರೆಫರ್ ಮಾಡಿ ಎಷ್ಟೆಲ್ಲ ಒಳ್ಳೆ ಮಾರ್ಕ್ಸ್ ಸ್ಕೋರ್ ಮಾಡಿದ್ದಾರೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. I hope ಇವತ್ತಿನ ವಿಡಿಯೋ ಇನ್ಫಾರ್ಮೇಟಿವ್ ಆಗಿತ್ತು ಅನ್ಕೋತೀನಿ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ ಎಲ್ರಿಗೂ ಕೂಡ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನೀವು ನಮ್ಮನ್ನು ಇನ್ಸ್ಟಾಗ್ರಾಮ್, ಟೆಲಿಗ್ರಾಮ್ ಹಾಗೆ ವಾಟ್ಸಪ್ಪಲ್ಲಿ ಕೂಡ ಫಾಲೋ ಮಾಡ್ಬೋದು. ಆ ಚಾನಲ್ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. Thank you.